ಜೀವನ ಎಂಬುದು ಒಂದು ನಿರಂತರ ಪ್ರಯಾಣ. ನಿಶ್ಚಲವಾಗಿ ನಿಲ್ಲುವುದು ಇಲ್ಲಿ ಯಾವುದೂ ಇಲ್ಲ. ಪ್ರಕೃತಿಯ ಪ್ರತಿ ಘಳಿಗೆಯು ಬದಲಾದಂತೆ ನಮ್ಮ ಬದುಕಿನ ಪ್ರತಿ ಕ್ಷಣವೂ ಬದಲಾವಣೆಗೆ ತೆರೆದುಕೊಳ್ಳುತ್ತದೆ. ಅದನ್ನು ಒಪ್ಪಿಕೊಳ್ಳುವುದು ಬದುಕನ್ನು ಇನ್ನಷ್ಟು ಅರ್ಥ ಮಾಡಿಕೊಳ್ಳುವುದು ಎಂದರ್ಥ. ನಾಳೆ ಏನಾಗುವುದೋ ಎಂಬ ಭಯ, ಕಳೆದ ದಿನಗಳ ಸುಂದರ ನೆನಪುಗಳನ್ನು ಹಿಡಿದಿಟ್ಟುಕೊಳ್ಳುವ ಹಂಬಲ, ಇವೆಲ್ಲವೂ ಸಾಮಾನ್ಯ. ಆದರೆ ಅನಿರೀಕ್ಷಿತ ತಿರುವುಗಳು, ಎದುರಾಗುವ ಸವಾಲುಗಳು, ಇವುಗಳು ನಮ್ಮನ್ನು ಇನ್ನಷ್ಟು ಬಲಶಾಲಿಗಳನ್ನಾಗಿ ಮಾಡುತ್ತವೆ. ಪ್ರತಿಯೊಂದು ಬದಲಾವಣೆಯು ಹೊಸ ಪಾಠವನ್ನು ಕಲಿಸುತ್ತದೆ, ಹೊಸ ದಾರಿಯನ್ನು ತೋರಿಸುತ್ತದೆ. ಬದಲಾವಣೆಗೆ ಹೊಂದಿಕೊಳ್ಳುವುದು ಸುಲಭವಲ್ಲ. ಕೆಲವೊಮ್ಮೆ ಮನಸ್ಸು ಒಪ್ಪುವುದಿಲ್ಲ, ಹಳೆಯದನ್ನೇ ಹಿಡಿದಿಟ್ಟುಕೊಳ್ಳಲು ಯತ್ನಿಸುತ್ತದೆ. ಆದರೆ ಕಾಲದ ಗತಿಯನ್ನು ಅರ್ಥ ಮಾಡಿಕೊಂಡು ಹೊಸ ವಾತಾವರಣಕ್ಕೆ ನಮ್ಮನ್ನು ನಾವು ಒಗ್ಗಿಸಿಕೊಳ್ಳಲು ಪ್ರಯತ್ನಿಸಿದಾಗ ಹೊಸ ಅವಕಾಶಗಳ ಬಾಗಿಲು ತೆರೆಯುತ್ತದೆ. ಅದು ಹೊಸ ಸ್ನೇಹಿತರ ಪರಿಚಯವಿರಬಹುದು, ಹೊಸ ಕಲಿಕೆಯಾಗಿರಬಹುದು. ನಾವು ನಿಂತಲ್ಲೇ ನಿಲ್ಲಬೇಕೆಂದು ಬಯಸಿದರೆ ಅದು ಬೆಳವಣಿಗೆಯನ್ನು ತಡೆಯುತ್ತದೆ. ಗಿಡಗಳು ಬೆಳೆದು ದೊಡ್ಡ ಮರಗಳಾಗುವಂತೆ, ನದಿಗಳು ಹರಿದು ಸಮುದ್ರ ಸೇರುವಂತೆ ನಮ್ಮ ಜೀವನವು ಮುಂದುವರಿಯಬೇಕು. ಪ್ರತಿ ಬದಲಾವಣೆಯು ನಮ್ಮನ್ನು ನಾವು ಹೊಸದಾಗಿ ಅನ್ವೇಷಿಸಲು, ನಮ್ಮ ಸಾಮರ್ಥ್ಯಗಳನ್ನು ಪರೀಕ್ಷಿಸಲು ಸಿಗುವ ಒಂದು ಅವಕಾಶ. ಆದ್ದರಿಂದ ಬದಲಾವಣೆಯನ್ನು ಒಂದು ಶಾಪವೆಂದು ನೋಡದೆ ಬದುಕಿನ ಸಹಜ ನಿಯಮವೆಂದು ಒಪ್ಪಿಕೊಳ್ಳೋಣ. ಪ್ರತಿಯೊಂದು ಮುಕ್ತಾಯವು ಹೊಸ ಆರಂಭಕ್ಕೆ ನಾಂದಿಯಾಗುತ್ತದೆ. ಕಾಲಚಕ್ರದ ಈ ನಿಯಮವನ್ನು ಅರ್ಥ ಮಾಡಿಕೊಂಡರೆ ಬದುಕು ಇನ್ನಷ್ಟು ಸುಂದರವಾಗುತ್ತದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.